ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ ಸರ್.
ಒಂದು XUV 500 ಒಂದು ಗಾಡಿ ಕಳಿಸ್ಕೊಡಿದ್ರು, ವೈಟ್ ಕಲರ್.
ಹಾಂ ಸರ್, ಇದೆ ಸರ್, ಹೇಳಿ ಸರ್.
ಎಷ್ಟು ಮಾಡೋದು ಇದು?
ಸರ್, ಮಾಡಲ್ ಬಂದು 15 ಸರ್ ಅದು.
ಓನರ್ಶಿಪ್ ಎಷ್ಟೈತನ?
ಸಾರಿ?
ಓನರ್ಶಿಪ್ ಎಷ್ಟೈತೆ?
ಸರ್, ಓನರ್ ಬಂದು ಥರ್ಡ್ ಓನರ್ ಆಗಿದ್ದಾರೆ ಗಾಡೀಲಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಈ ವೆಹಿಕಲ್ ಮೇಲೆ ಲೋನ್ ಏನಾರು ಆಯ್ತಾ?
ಸರ್, ಲೋನ್ ಇತ್ತು, ಒನ್ ಇಯರ್ ಆಯ್ತು ಸರ್, ಎಲ್ಲ ಕ್ಲಿಯರ್ ಆಗಿದೆ.
ಕ್ಲಿಯರ್ ಮಾಡಿದ್ದೀರಾ?
ಎಲ್ಲ NOC ಎಲ್ಲ ಬಂದಿದೆ, ಕ್ಲಿಯರ್ ಆಗಿದೆ ಇದು ಸರ್. ಗಾಡಿ ಬಂದು ತುಮಕೂರಲ್ಲಿದೆ, ಬಟ್ವಾಡಿ.
ಹೌದು, ಹಾಂ ಹಾಂ ತುಮಕೂರು ಬಟ್ವಾಡಿನಾ?
ಬಟ್ವಾಡಿಗೆ ಬಂದು ಗಾಡಿ ನೋಡ್ಬೋದು. ಹಾಂ, ಬಟ್ವಾಡಿ ಸರ್, ತುಮಕೂರು ಬಟ್ವಾಡಿ.
ಹ್ಞೂ ಹಾಂ ಹಾಂ
ಸರ್, ಗಾಡಿ ಭಾಳ ಸರ್ ಇದು ಚೆನ್ನಾಗಿದೆ, ಕಂಡೀಷನ್ ಚೆನ್ನಾಗಿದೆ.
ಕಂಡೀಷನ್ ಚೆನ್ನಾಗಿದೆ. ಫೀಚರ್ಸ್ ಏನು ಬರ್ತದಣ್ಣ?
ಟಾಪ್ ಎಂಡ್ ಮಾಡಲು ಸರ್. ಪವರ್ ವಿಂಡೋ ಬರುತ್ತೆ, ನಾಲ್ಕು ಪವರ್ ವಿಂಡೋ ಬರುತ್ತೆ.
ಹಾಂ, power window, power steering, fog lamp,
ಆಮೇಲೆ ಫಾಗ್ ಲ್ಯಾಂಪ್ ಇದೆ, power steering, power window ಎಲ್ಲ ಇದೆ sir. Top end, back wiper ಎಲ್ಲ ಇದೆ.
top end. 8 air bag ಬರ್ತದಲ್ಲ ಇದು?
ಹಾಂ, ಹೌದು ಸರ್, ಹೌದು ಸರ್, ಹೌದು ಹೌದು.
8 ಏರ್ ಬ್ಯಾಗ್ ಬರ್ತದೆ, ಟಾಪ್ ಎಂಡ್ ಗಾಡಿ.
ಹೌದು sir.
XUV 500 diesel ತಾನೆ ಇದು?
ಹೌದು ಸರ್, ಡೀಸೆಲ್ ಸರ್, ಡೀಸೆಲ್, ಪಕ್ಕ ಡೀಸೆಲ್.
7 ಸೀಟರ್ ಅಲ್ಲ ಗಾಡಿ?
ಹೌದು ಸರ್.
ವೆಹಿಕಲ್ ಅನ್ನ ಡೆಂಟು ಸ್ಕ್ರಾಚಸ್ ಇಲ್ಲ ತಾನೆ ಗಾಡಿಯಲ್ಲಿ?
ಇಲ್ಲ ಇಲ್ಲ ಸರ್, ಫೋಟೋಲಿ ಹೆಂಗಿದೆ ಹಂಗೆ ಇದೆ ಸರ್, ಚೆನ್ನಾಗಿದೆ.
ಆ ಥರ ಏನು? ಹೌದಾ?
ಹೌದು ಸರ್.
ಲೊಕೇಶನ್ ಅಂದರೆ ತುಮಕೂರು ಬಟ್ವಾಡಿನಾ?
ಹಾಂ, ಬಟ್ವಾಡಿ, ತುಮಕೂರು ಬಟ್ವಾಡಿ.
ಅಲ್ಲೇನಿರೋದು ಗಾಡಿ?
ಹಾಂ ಸರ್, ಅಲ್ಲೇ ಇರುತ್ತೆ. ಬಟ್ವಾಡಿ ಕಾಲ್ ಮಾಡಿದ್ರೆ ಅಲ್ಲೇ ಬರುತ್ತೆ ಗಾಡಿ.
ಈಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಆಕ್ಚುಲಿ ಬಂದು 740 ಹೇಳ್ತಾ ಇದ್ದೀನಿ ಸರ್ ನಾನು.
740 ಹೇಳ್ತಿದ್ದೀರಾ?
7,40,000 sir.
So 7,60,000 ಹೇಳ್ತಿದ್ದೀರಾ?
ಹೌದು ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್, ಫೈನಲ್ ಬಂದರೆ ಸರ್ 710ಗೆ ಬಿಡ್ತೀನಿ ಸರ್ ನಾನು ಫೈನಲು.
ಒಂದು 7 10.
7 10ಕ್ಕೆ ಕೊಡ್ತೀನಿ ಸರ್.
ಒಂದು 7,10,000 ಫೈನಲಾ?
ಹಾಂ, 7,10,000 ಫೈನಲ್.
10,000. ಮಾಡಲ್ ಎಷ್ಟು ಅಂದ್ರೆ ಇದು?
15, 15.
2015 ಮಾಡಲ್. ಓನರು?
ಓನರ್ ಬಂದು ಥರ್ಡ್ ಓನರ್.
ಮೂರು ಓನರ್ ಆಗಿದ್ದಾರೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ಎಲ್ಲ ರನ್ನಿಂಗ್ ಇದೆ. ಈಗ ಓನರ್ ಯಾರು ಕಾಲ್ ಮಾಡಿದ್ರೆ ಅವ್ರ ಹೆಸರಿಗೆ ಗಾಡಿ ಇದೆ ಸರ್, ನಮ್ಮ ಹೆಸರಲ್ಲೇ ಗಾಡಿ ಇದೆ.
ಹೌದಾ? 7 ಲಕ್ಷ
ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
710 ಫೈನಲ್.
ಹೌದು ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಹಾಂ, ಕೊಡ್ತೀನಿ ಸರ್, ಕೊಡ್ತೀನಿ ಸರ್, ಬರಲಿ ಯಾರಣ್ಣ.
Thank you.
Okay sir.